ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನಿಮಗಲ್ಲ, ನಿಮ್ಮ ಗಂಡಸರ ಸಂತಾನಕ್ಕೆ ದೊಡ್ಡ ನಮಸ್ಕಾರ.
ಮತ್ತೆ ಯಾಕೆ?
ಯಾರನ್ನು ಬೇಕಾದ್ರೂ ನಂಬಬಹುದು, ಈ ಗಂಡಸರನ್ನು ಮಾತ್ರ ನಂಬಬಾರದು ಸ್ವಾಮಿ.
ಹ್ಮ್ ಹ್ಮ್
ಹೊಳೆಯಲ್ಲಿದ್ದ ಮೀನಿನ ಹಾಗೆ ನೀರಲ್ಲಿದ್ದ ಮೀನು ಎಷ್ಟೊತ್ತಿಗೆ ನೀರು ಕುಡಿತಂತ ಹೇಳಲಿಕ್ಕುಂಟ ಹೇಳಿ?
ಹ್ಮ್
ಅಲ್ಲದಿದ್ದರೆ ಹೇಗೆ ಮಾಡಬಹುದಾ?
ಹೇಗೆ ಮಾಡಿದ್ರು?
ಈಗ ನನ್ನ
ಅಲ್ವಾ?
ನನ್ನನ್ನು ನೋಡಿದ್ರೆ ಎರಡು ಮಕ್ಕಳ ತಾಯಿ ಹಾಗೆ ಕಾಣುತ್ತೇನೆ ನಾನು?
ಹ್ಮ್
ಕಲ್ಲು ಗುಂಡು ಮರದ ತುಂಡಿದ ಹಾಗಿಲ್ವ ನಾನು?
ಅಯ್ಯಪ್ಪ, ಹ್ಮ್
ಚಂದ ಇದ್ದೇನೆ ಇಲ್ವ ಹೇಳಿ ನೋಡಿ. ನಿಮಗಾದ್ರೂ ಮತ್ತೊಬ್ಬರ ಹೆಂಡತಿ ಚಂದ ಕಾಣುತ್ತಾರೆ, ಆದ್ರೆ ಇವರಿಗೆ ಕಾಣಬೇಕಾ ಬೇಡವಾ?
ಹ್ಮ್
ನನಗೆರಡು, ಅಲ್ಲಿ ಮೂರಾಗಿದೆಯಂತೆ.
ಹ್ಮ್ ಹೌದಾ? ಅಲ್ಲಿ
ಅಲ್ಲಿ ಯಾರ್ಯಾರ ಸುದ್ದಿ ಹೇಳ್ತಾ ಇರುವುದಲ್ಲ, ನಮ್ಮ ಯಜಮಾನರ ಸುದ್ದಿ ಹೇಳ್ತಾ ಇರುವುದು.
ಓ, ನಿಮ್ಮ ಸ್ವಂತ ವಿಚಾರ ಇದು.
ನಮ್ಮ ನಮ್ಮ ವೈಯಕ್ತಿಕ ಇದು. ನಮ್ಮ ಸಂಸಾರ ಬರಲಿ, ಇವರಿಗೆ ಉಂಟು ಇವತ್ತು ಮಾಡುತ್ತೇನೆ ಇವರಿಗೆ.
ಛೇ ಛೇ. ಬರಲೊಂದು ದಿವಸ ನೃಪ ದೇವಯಾನಿಯ ಬಳಿಗೆ
ಮಹಾರಾಜರು
ಆದ್ರೆ ಒಂದ್ ಹೇಳ್ತೇನೆ, ನನಗೆ ಅನುಭವ ಆಗೋಯ್ತು, ನಿನ್ನ ಬಿಟ್ಟಿರ್ಲಿಕ್ಕೆ ನನ್ನ ಹತ್ರ ಆಗುವುದೇ ಇಲ್ಲ.
ಏನು ನಾನು ನೀವು ಆಡಿದ ಸತ್ಯ ಒಪ್ಪುತ್ತೇನೆ ನಾನು.
ಹಾ
ನೀವು ಆಡಿ ಏನಾಡಿದ್ರು ನಾನು ಸತ್ಯ ಒಪ್ಪುತ್ತೇನೆ.
ಅಲ್ಲ, ಹಾಗಲ್ಲ, ನನ್ ಬಿಟ್ಟು ಬೇರೆ ಯಾವ್ದೋ ಮೇಳಕ್ಕೆ ಹೋದಾಗ ಅನ್ಸುದು.
ಹೌದಾ?
ಹೌದು,
ಅಲ್ಲ ಮಹಾರಾಜರು ಬಹಳ ಅಪರೂಪ ಆಗಿದ್ದೀರಿ.
ಅಪರೂಪ ಅಂದ್ರೆ ಹೊಣೆಗಾರಿಕೆ ಅಲ್ವೇನೆ?
ಹೌದಪ್ಪ. ಮತ್ತೆ ತಿರುಗಾ ಸ್ವಲ್ಪ ತಿರುಗಾಟ ಮಾಡ್ಲಿಕ್ಕಿತ್ತ ಮತ್ತೆ
ಯಾಕೆ ಅಲ್ಲ, ಹೌದು, ಹೊಣೆಗಾರಿಕೆ ಅಂದ್ರೆ ನಾಡಿನ ಮೇಲ್ವಿಚಾರಣೆ ನೋಡ್ಕೊಳ್ಬೇಡುವ.
ಮತ್ತೆ ಏನು?
ಇನ್ನೂ ಸತ್ಯ ಹೇಳ, ನನಗೆ ನೀನು ಒಬ್ಳೆ ಹೆಂಡತಿ ಅಲ್ಲ ನೋಡು.
ಯಾರು ಯಾರು?
ಎಂತ ಹೇಳ್ತೀಯ ನೀನು?
ಮತ್ತೆ ನಾನೊಬ್ಬಳೇ ಹೆಂಡತಿ ಅಲ್ಲ ಅಂತ ಹೇಳಿದ್ರೆ?
ಅರಸನನ್ನ ಏನೆಂದು ಕರೆಯುತ್ತಾರೆ? ಭೂಪತಿ.
ಓ, ನನ್ನ ಪತಿ ಮಾತ್ರವಲ್ಲ.
ಆಳುವ ಭೂಮಿಗೂ ಪತಿ.
ಆ ಹೇಗಿದೆ ನಮ್ಮ ರಾಜಕೀಯ?
ರಾಜಕೀಯ ಏನ್ ಕೇಳ್ತೀಯ?
ನಾಲ್ಕು ಹೊತ್ತು ಮೂರು ಹೊತ್ತು ಡಂಗುರ ಸಾರಿಸ್ತೀರಂತೆ.
ಹೌದು, ಯಾರಿಗೆ ಏನು ಬೇಕು, ಎಷ್ಟೊತ್ತಿಗೆ ಬೇಕು ಕೇಳಿ, ಮುಕ್ತ ಅವಕಾಶ.
ಹಾ, ಪ್ರಜೆಗಳಿಗೆ ಮುಕ್ತ ಅವಕಾಶ. ಯಾರೇನು ಕೇಳಿದ್ರು?
ಏನ್ ಕೇಳಿ?
ಯಾರಾದ್ರೂ ಅನ್ನ ಬೇಕು ಹೇಳಿದ್ರೆ, ಯಾರಾದ್ರೂ ವಿದ್ಯೆ ಬೇಕು ಹೇಳಿದ್ರೆ, ಬಟ್ಟೆ ಬೇಕು ಹೇಳಿದ್ರೆ, ಮನೆ ಬೇಕು ಹೇಳಿದ್ರೆ, ಮದುವೆ ಆಗಬೇಕು ಹೇಳಿದ್ರೆ, ಮಕ್ಕಳು ಬೇಕು ಹೇಳಿದ್ರೆ,
ಅನ್ನದಾನ, ಅದಕ್ಕೆ ಬೇಕಾದ ಖರ್ಚು ಅದನ್ನು ಕೊಡಿಸುವುದು, ಕಟ್ಟಿಸಿ ಕೊಡುವುದು, ಆ ವ್ಯವಸ್ಥೆ ಮಾಡುವುದು, ಸ್ವತಃ ಕರುಣಿಸು.
ಹೌದಾ ಹೌದಾ?
ನಾ ಎಂತಂದೆ?
ಅಲ್ಲ, ಹೇಳಲಿಕ್ಕಿಲ್ಲ. ನಮ್ಮ ರಾಜ್ಯದಲ್ಲ, ಇನ್ನು ಕೆಲವೆಲ್ಲ ರಾಜ್ಯದಲ್ಲಿ ಎಂತೆಲ್ಲ ಈ ಭಾಗ್ಯ ಬರ್ತದೆ ಹೇಳಲಿಕ್ಕೆ ಆಗುವುದಿಲ್ಲ. ಅನ್ನ ಭಾಗ್ಯ, ಕ್ಷೀರ ಭಾಗ್ಯ, ಮದುವೆ ಭಾಗ್ಯ, ನಾಳೆ ಮಕ್ಕಳ ಭಾಗ್ಯ ಬಂದ್ರು ಬಂತು ಹೇಳಲಿಕ್ಕಿಲ್ಲ.
ಹ್ಮ್ ಅಲ್ಲ ಅಲ್ಲ, ಈಗ ನಾನು ಏನಂದೆ?
ನಾವು ಮಕ್ಕಳು ಬೇಕು ಅಂತಂದ್ರೆ ನಾವೇ ಕರುಣಿಸುವುದು.
ಅದಕ್ಕೆ ಬೇಕಾದ ವ್ಯವಸ್ಥೆ ಮಾಡಿಸುವುದು ಅಂದ್ರೆ ಧಾರ್ಮಿಕ ಕಾರ್ಯ.
ಹಾಗೆ ಸರಿಯಪ್ಪ, ಪ್ರಜೆಗಳ ಯೋಗಕ್ಷೇಮ ನೋಡಿಕೊಳ್ಳುತ್ತೀರಿ, ಮನೆಯನ್ನು ಮರೆಯಕೂಡದಲ್ಲ.
ಹ್ಮ್ ಹೌದು, ಮನೆ ಬಾ.
ಈಗ ನನ್ನ ಜೊತೆ ಒಬ್ಬಳು ದಾಸಿ ಬಂದಿದ್ದಾಳಲ್ಲ, ಶರ್ಮಿಷ್ಠೆ.
ಹೌದಂತೆ.
ಅಲ್ಲ, ನಾ ನಾ ಬರುವಾಗೆ ಬಂದಿದ್ಲಲ್ವಾ?
ಗೊತ್ತೇ ಇಲ್ಲಲ್ಲ.
ಅಲ್ಲ, ಯಾ ಈ ರಾಜಕೀಯದಲ್ಲಿ ಹೆಂಡತಿ ಮಕ್ಕಳು
ಅದು ಅಪ್ಪ ಹೇಳಿಲ್ಲ ಅವಳನ್ನು ಸರಿಯಾಗಿ ನೋಡಿಕೊಳ್ಳಿ ಅಂತ.
ಹಾ ಕೊರತೆ ಆದ್ರೆ ಹೇಳ್ಬೇಕು ಅಂತ ಹೇಳಿದ್ದೆ.
ನಾನು ಗಮನಿಸಿದ್ದೆ, ನಿಮಗಾಗದಿದ್ರೆ ನಾನು ಗಮನಿಸಿದ್ದೇನೆ.
ಅಯ್ಯೋ ಹೇಳೆ.
ಹೌದಾ?
ಹೌದು,
ಶರ್ಮಿಷ್ಠೆಗೆ ಏನಾಗಿದೆ, ಏನಾಗಿ ಹೋಗಿದೆ ಅನ್ನೋದು ನಿಮಗೆ ಗೊತ್ತಿಲ್ಲಲ್ಲ, ಪ್ರಕರಣವೇ ಗೊತ್ತಿಲ್ಲಲ್ಲ.
ನನಗೆ ಗೊತ್ತಿಲ್ಲ. ಇಲ್ಲ,
ಶರ್ಮಿಷ್ಠೆ ಮಕ್ಕಳನ್ನು ಹಡೆದಿದ್ದಾಳೆ.
ನಿಂಗೆ ನೋಟ ಕಿಚ್ಚೆ ಏನು, ಹೆಣ್ಣು ಅಂದ್ಮೇಲೆ ಮಕ್ಕಳಾಗ್ತಾರೆ.
ಅರೆ ಅಯ್ಯೋ, ಮೂರು ಮಕ್ಕಳನ್ನು ಹಡೆದಿದ್ದಾಳೆ.
ನೀನು ಹೂ ಅಂದ್ರೆ ಇಷ್ಟೊತ್ತಿಗೆ ಮೂರಲ್ಲ ಮೂವತ್ತಾಗ್ತಿತ್ತು.
ಈಗ ನಾನು ಬೇಡ ಅಂತ ಹೇಳಿದ್ದ? ನನಗೆ ಕೊರತೆ ಇದೆ ಅಂತ ಹೇಳಿದ್ದಲ್ಲ, ಯೋಚನೆಯನ್ನು ಮಾಡಿ.
ಹ
ಶರ್ಮಿಷ್ಠೆಗೆ ಗಂಡ ಇದ್ದಾನ?
ಓ ಇಲ್ಲ ಅಲ್ವಾ,
ಗಂಡನಿಲ್ಲದೆ ಮಕ್ಕಳಾಗುತ್ತದೆಯೇ?
ಆಗುದೇ ಇಲ್ಲ ಅಂತಲ್ಲ. ಹಣ್ಣಿನಿಂದೆಲ್ಲ ಮಕ್ಕಳಾಗಿದ್ದಾರಂತೆ, ಪಾಯಸದಿಂದ ಮಕ್ಕಳಾಗಿದ್ದಾರಂತೆ.
ನೋಡಿ, ನೀವು ಪುರಾಣ ತಂದು ಹಾಕುದು ಬೇಡ.
ಹಾ
ಶರ್ಮಿಷ್ಠೆಗೆ ಮಕ್ಕಳಾಗುವುದು ಹೇಗಂತ ನಿಮಗೆ ಗೊತ್ತಿಲ್ಲಲ್ಲ, ನಿಮ್ಮಿಂದಲೇ ಶರ್ಮಿಷ್ಠೆಗೆ ಮಕ್ಕಳಾಗಿರುವುದು.
ಇಲ್ಲ.
ನಿನಗೆ ನಿನಗೆ ನಾನು
ನಂಗೀಗ ಅನಿಸಿ ಆಯ್ತು, ಬಹಳ ಶಾಂತವಾಗಿ ಇರುವುದು ತಪ್ಪು ಎಂದು.
ಏನು? ಯಾಕೆ?
ಸುಮ್ಮನೆ ಇದ್ಮೇಲೆ ಎಲ್ಲರೂ ಅವರ ಮೇಲೆ ಹಲ್ಲೆ ಮಾಡುವುದೇ.
ಅಯ್ಯಯ್ಯಯ್ಯಯ್ಯೋ, ಹಾ, ನೀವು ಶಾಂತರಾಗಿರುವುದು.
ಅಲ್ಲದೆ ಇದ್ರೆ ಯಾರು ನಾನು? ಇಲ್ಲಿಯ ಮಹಾರಾಜ ಚಕ್ರವರ್ತಿ, ನನ್ನಂತವನ ಮೇಲೆ ಒಂದು ಆರೋಪ ಬಂತು, ಶರ್ಮಿಷ್ಠೆಗೆ ಮಕ್ಕಳಾಗಿರುವುದು ದೇವರಾಣೆ ನನ್ನಿಂದ ಅನ್ನು ಅಂತ ಯಾರು ಹೇಳಿದ್ರು?
ಹೌದಪ್ಪ. ಹಾ, ಹ್ಮ್, ನಿಮ್ಮಿಂದ ಚಾರಕ್ಕೆ ಯಾರು?
ವಾರದ ವಾರದ ಧರಣಿ ಪಾಲಕ ನಿನ್ನೆ
ಬೆಕ್ಕು ಕಣ್ಣು ಮುಚ್ಚಿ ಹಾಲು ಕೊಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗುದಿಲ್ಲ ಅಂತ ಮಾಡಿಕೊಳ್ಬೇಡಿ. ಏನು ಏನ್ ನಿಮಗೆ ಸಿಟ್ಟು ಬರ್ತದ?
ಗೊತ್ತಾಗಿಯೇ ಆಗ್ತದೆ.
ಹೌದಾ ಹೌದಾ?
ಹೌದು ಹೌದು.
ನಿಮ್ಮ ಚಲನವಲನವನ್ನು ನಿರೀಕ್ಷಿಸುವುದಕ್ಕೋಸ್ಕರವಾಗಿ ನನ್ನ ದಾಸಿಯನ್ನು ಕಳಿಸಿಕೊಟ್ಟಿದ್ದೆ, ಚಾರಕಿಯೋರುಗಳ ಅಟ್ಟಿದ್ದೆ.
ಹಾ ಹ್ಮ್ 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 ಈ ವಿಚಾರಣೆ ಆಗ್ಲೇಬೇಕು.
ಆ ಹೆಣ್ಣು ಬಂದು ನನಗೆ ಹೇಳಿದ್ದಾಳೆ. ಹಾ
ಮಹಾರಾಜನ ಮೇಲೆ ಆರೋಪ ಬರುವುದು ಅಂದ್ರೆ ಪ್ರಕ್ಷ ಪ್ರತ್ಯಕ್ಷ ರಾಜದ್ರೋಹ ಮಾಡಿದಾಗ.
ಹಾ, ಹೌದು.
ಒಂದು ಕೆಲಸ ಮಾಡೋಣ, ನನ್ನ ಮೇಲೆ ಆರೋಪ ಮಾಡಿದ್ದಾಳಲ್ಲ, ವಿಚಾರಣೆ ಮಾಡಲೇಬೇಕು ಅವಳು.
ಏನು? ದಾಸಿ. ಹಾ,
ನನ್ನ ಏಕಾಂತಕ್ಕೆ ಕಳುಹಿಸು, ವಿಚಾರಿಸ್ತೇನೆ.
ಸಾಕು. ನನ್ನ ದಾಸಿಯನ್ನು ನಿಮ್ಮ ಕೋಣೆಗೆ ಕಳಿಸಿಕೊಡ್ಬೇಕಾ?
ವಿಚಾರಿಸ್ಬೇಕು.
ದಾಸಿಯನ್ನಲ್ಲ, ಹೆಣ್ಣು ಮಕ್ಕಳನ್ನು ಬಿಡಿ, ಒಂದು ಸೀರೆಯನ್ನು ನಿಮ್ಮ ಮುಂದೆ ಇಡುವುದಿಲ್ಲ ನಾನು. ಈ ಕಂಬಕ್ಕೆ, ಇದೇ ಕಂಬಕ್ಕೆ ಸೀರೆ ಸುತ್ತಿಟ್ಟರೆ ಅಲ್ಲೇ ಮೆಲ್ಲ ಬಂದು ಎತ್ತಿ ನೋಡಿದ್ರು ನೋಡಿದ್ರು ನೀವು. ಆ ದಾಸಿ ನೀವು ಸಾಮಾನ್ಯ ಗಂಡಸರಲ್ಲ ನೀವು. ನಿಮ್ಮನ್ನು ಮದುವೆಯಾದ ನನಗೆ ಎರಡಾಯಿತು, ಜೊತೆಯಲ್ಲಿ ಬಂದ ಶರ್ಮಿಷ್ಠೆಗೆ ಮೂರಾಯಿತು ಅಂತ ವರ್ತಮಾನ ಬಂತು.
ಹೌದು ಹೌದು ಹೌದು.
ದಾಸಿಯನ್ನು ಕಳಿಸಿಕೊಟ್ರೆ ನಾಲ್ಕು ಐದು ಆದ್ರೂ ಆಯಿತು. ಬಿಡ್ಲಿಕ್ಕೆ ಬನ್ನಿ, ಈಗಲೇ ಸಭೆಯನ್ನು ಸೇರಿಸಿ ಶರ್ಮಿಷ್ಠೆಯನ್ನು ಕರೆಸಿ ವಿಚಾರಣೆ ನಡೆಸಿ.
ಹಾ, ಹೆಣ್ಣನ್ನ ಯಾವಾಗಲೂ ತುಂಬಿದ ಸಭೆಗೆ ಕರೆಸಬಾರದು.
ಹ
ಹೇಳುವುದಕ್ಕೆ ಅವರಿಗೆ ಕಷ್ಟ ಆದೀತು, ಇದೊಂದು ಪ್ರಕರಣ ನಡೆದು ಹೋಯಿತು ಅಂತ ಮರೆತು ಬಿಡೋಣ.
ಅಯ್ಯೋ, ಮರೆಯುವುದ ಆಗ್ಲಿಕ್ಕಿಲ್ಲ. ನಾನು ನೀವು ಜೊತೆಯಾಗಿ ಹೋಗಿ ಶರ್ಮಿಷ್ಠೆಯ ಮನೆಯಲ್ಲಿ ವಿಚಾರಣೆ ಮಾಡೋಣ ಬನ್ನಿ.
ನೋಡಿ, ಸಾಧ್ಯ ಆದಷ್ಟು ದಿವಸ ಗೌರವ ಕಾಪಾಡ್ಕೊಳ್ಬೇಕು.
ಹಾ ಹೌದಪ್ಪ,
ಚಕ್ರವರ್ತಿಯಾಗಿ ನಾವು ದಾಸಿ ಮನೆಗೆ ಹೋಗುವುದು ಅಂದ್ರೆ ಅರ್ಥ ಉಂಟ?
ಅವಲ್ಲ
ಪ್ರಜ್ಞೆ ಇಲ್ಲದೆ ಆಡಿದಳು ಎಂಬ ಕಾರಣಕ್ಕಾಗಿ ಈ ವ್ಯವಹಾರವನ್ನ
ವಿಚಾರಣೆಗೆ ಹೋಗೋದಕ್ಕೆ ಚಕ್ರವರ್ತಿಗಳಿಗೆ ಕಷ್ಟ ಆಗುತ್ತದಲ್ಲ. ಬರ್ತೀರಾ ಇಲ್ವ ನೀವು?
ನಾನು ಅಲ್ಲಿಗೆ
ಹೀಗೆ ಬರಬೇಕು.
ಬರದೊಳಗೆ ಶರ್ಮಿಷ್ಠೆ ಇದೊಂದು ಎರಗಿ ನೃಪತಿಗೆ ದೇವಯಾನೆಗೆ ಅರರಿ ಏನಿದಾಶ್ಚರ್ಯ ಆಶ್ಚರ್ಯ ಕರದಿವುದೇದಗೆಂದ ಆ ಕ್ಷಣರೇ ಕರದಿಹುದೇದಗೆನಲಾಕ್ಷಣರೇ ಆ
ನಮೋ ನಮಃ.
ನೀ ನೀ ಈಚೆ ಕೂತ್ಕೋ, ನನಗದೆಲ್ಲ ಆಗುದು.
ಅಲ್ಲ ಹಾಗೆ ಸರಿ, ಇರ್ಲಿ ಇರ್ಲಿ.
ಹೌದು,
ವಂದಿಸಿಕೊಳ್ಳುತ್ತಾ ಇದ್ದೇನೆ. ಇದು ಕನಸೋ ನನಸೋ ಎನ್ನುವುದೇ ತಿಳಿಯದಂತಾಗಿದೆ.
ಅಯ್ಯೋ,
ನನ್ನ ಕಣ್ಣುಗಳನ್ನೇ ನಂಬದಂತ ಸ್ಥಿತಿ.
ಯಾಕೆ
ಮಹಾರಾಜ ಮಹಾರಾಣಿಯರು ಇಲ್ಲಿಯ ತನಕ ಬಂದಿದ್ದಿದ್ರೆ ಹೇಗಾಯಿತು?
ಗೊತ್ತಾಯ್ತಾ? ಇಬ್ರು ಒಟ್ಟಿಗೆ ಬಂದದ್ದು ಅವಳಿಗೆ ನಂಬಲಿಕ್ಕೆ ಆಗುದಿಲ್ಲ.
ನನ್ನ ಭಾಗ್ಯ ಅಂತ ಭಾವಿಸ್ತೇನೆ.
ಹ್ಮ್
ಅದರಲ್ಲಿ ಇಬ್ಬರು ಒಟ್ಟಿಗೆ ಬಂದಿದ್ದು ಹೇಗಾಯಿತು?
ಹ್ಮ್
ಸಾಕ್ಷಾತ್ ಶಿವ ಪಾರ್ವತಿಯರೇ ಬಂದ ಹಾಗಾಯಿತು. ಅಲ್ಲ, ಲಕ್ಷ್ಮೀನಾರಾಯಣರೇ ಬಂದ ಹಾಗಾಯಿತು.
ಹ್ಮ್
ಮಾತು ಅವರ ಮನಸ್ಸು ಹೇಗೆ ಅಂತ ತೋರಿಸ್ತದೆ.
ಸುಮ್ಮನೆ
ನಮ್ಮನ್ನ ದೇವರು ಅಂತ ತಿಳಿದಿದ್ದಾಳೆ, ಹೌದಾ?
ಸುಮ್ಮನೆ ಇರ್ತೀರಾ?
ನಾ ಪ್ರಕರಣ ಇಲ್ಲಿಗೆ ಬಿಡೋಣ.
ಅವಳು ಹೇಳಿದ ಅರ್ಥ ಆಯ್ತಾ ನಿಮಗೆ? ಅಯ್ಯೋ ಬಿಡೋದಲ್ಲ ತಡಿ. ಶಿವಪಾರ್ವತಿಯರು ಲಕ್ಷ್ಮೀನಾರಾಯಣ ಅವರಿಬ್ಬರಿಗೆ ಎರಡೆರಡು ಜನ ಹೆಂಡತಿಯರು.
ಒಂದು ಆಸೆ, ಬಂದ ನಿಮ್ಮ ಮುಖಕ್ಕೊಂದು ಮಂಗಳಾರತಿ ಎತ್ತಬೇಕು ಅಂತ ತಗೊಂಡು ಬರ್ತೀನಿ.
ಹಾ, ನಮಗೆ ಈಗ ಅದು ಮಂಗಳಾರತಿಯೇ ಸಾಕು, ಇನ್ನು ನೀನು ಬೇರೆ ಮಾಡೋದು ಬೇಡ. ಮಹಾರಾಜರೇ, ಈಗ ನಿಮ್ಮ ಸಮ್ಮುಖದಲ್ಲಿ ವಿಚಾರಣೆ ಆಗುತ್ತದೆ, ನ್ಯಾಯಾಧೀಶರಾಗಿ ನೀವು ಇಲ್ಲಿ ಇರಬೇಕು. ಬರೀ ನಿನ್ನನ್ನು ನೋಡಿದ್ರೆ ಮೊದಲಿದ್ದ ಹಾಗಿಲ್ಲ.
ಹ್ಮ್
ಈ ಪ್ರಪಂಚದಲ್ಲಿ ಯಾರೂ ಮೊದಲಿದ್ದಾಗ ಇರುವುದಿಲ್ಲ.
ಹೌದಾ?
ಸೋಮವಾರ ಇದ್ದಾಗ ಮಂಗಳವಾರ ಇರುವುದಿಲ್ಲ, ಮಂಗಳವಾರ ಇದ್ದವರು ಬುಧವಾರ ಇರ್ತಾರೆ ಎನ್ನುವ ಭರವಸೆ ಇಲ್ಲ.
ಹಾ, ಹೋದ್ರೆ ಸಿಕ್ಕುದೇ ಇಲ್ಲ.
ಹೌದು,
ಬರೇ ಇಲ್ಲಿ, ಸುಮ್ಮನೆ ಇತ್ತುಕೋ.
ಏನು
ಮೇಲೆ ಮೇಲೆ ನೋಡು, ತಲೆ ಎಲ್ಲ ಕಣ್ಣು ಮಾತ್ರ ಮೇಲೆ ನೋಡಿ ಹೇಳಿದ್ದು.
ಎಂತ ಕಣ್ಣೊಳಗೆ ಬೆರಳಾಗ್ತೀಯ
ಕೈ ಕೊಡು, ಕೈ ಕೊಡು.
ಎಂತದೆ?
ಏನಾಯ್ತು ನಿಮ್ಗೇನಾಯ್ತು?
ನನಗೆ ಮತ್ತೊಬ್ರು ಇದ್ದಾಗೆಲ್ಲ ಹಾಗೆ ಮಾಡ್ರೆ ಆಗುದಿಲ್ಲ.
ಹೌದೇನೆ?
ಹ್ಮ್
ನಿನ್ನ ದೇಹದ ಅವಯವಗಳನ್ನು ನಾನು ಸುಮ್ಮನೆ ಪರೀಕ್ಷಿಸುತ್ತಾ ಇರುವುದಲ್ಲ, ಬಹಳ ಸೊರಗಿ ಹೋಗಿದ್ದಿ.
ಹ್ಮ್ ಓ ನಾನಾ?
ಆ ಆ
ಅದು ನನಗೆ ಜ್ವರ ಬಂದಿತ್ತು.
ಜ್ವರ, ಜ್ವರದಲ್ಲಿ ಬಹಳ ಜ್ವರ ಉಂಟು.
ಹ್ಮ್
ಚಳಿ ಜ್ವರ, ಶೀತ ಜ್ವರ, ವಿಷಮ ಜ್ವರ, ಮಿದುಳು ಜ್ವರ, ಕೆಲವು ಹಕ್ಕಿ ಜ್ವರ.
ಹ್ಮ್ ಯಾವ ಜ್ವರ ಅಂತ ಗೊತ್ತಿಲ್ಲ, ಜ್ವರ ಬಂದದ್ದು ಹೌದು.
ಇದು ನಿನಗೆ ಯಾವ ಜ್ವರವು? ಹ್ಮ್ ಹ್ಮ್ ಹೌದಾ?
ಹ್ಮ್ ಅಯ್ಯೋ ಮಾಡಿದೆ.
ಔಷಧಿ ಮಾಡ್ಲಿಲ್ಲವೇ? ಹಾ, ಯಾರು ಕೊಟ್ಟದ್ದು?
ಅದು ಒಬ್ರು ಋಷಿಗಳು.
ನೋಡಿದ್ರ, ಋಷಿಗಳ ಔಷಧಿ ಕೊಡುದು.
ಈಗೆಲ್ಲ ಆಶ್ರಮದಲ್ಲೇ ಔಷಧ.
ಹೌದಾ? ಹಾ ಹಾ. ಸುಳ್ಳನ್ನಾಡಬೇಡ. ನಿನ್ನ ದೇಹದ ನಿನ್ನ ಸ್ತನವು ಇಳಿದು ಹೋಗಿದೆ, ಹೊಟ್ಟೆಯ ತ್ರಿವಳಿಗಳು ಮಾಯವಾಗಿದೆ, ಕಣ್ಣು ಗುಳಿ ಬಿದ್ದಿದೆ. ನಾನು ಅದನ್ನು ಪರೀಕ್ಷಿಸಿರುವುದು. ಹೆಣ್ಣಿನ ದೇಹದಲ್ಲಿ ಇಂತಹ ಬದಲಾವಣೆಯಾಗುವುದು ಮಕ್ಕಳನ್ನು ಹಡೆದ ಬಳಿಕ. ನಿನ್ನನ್ನು ನೋಡಿದ್ರೆ ಮಕ್ಕಳನ್ನು ಹಡೆದವರಂತೆ ಕಾಣುತ್ತಿರುವೆ. ಹೇಳು, ಮಕ್ಕಳನ್ನು ಹಡೆದಿರುವೆ ಅಂತಾದರೆ ಎಷ್ಟು, ಯಾರಿಂದ ಎನ್ನುವುದನ್ನು ಹೇಳು.
ಅದರಲ್ಲಿಯೂ ಮಕ್ಕಳನ್ನು ಹಡೆಯಬೇಕು ಅಂತಾದ್ರೆ ಮದುವೆ ಎನ್ನುವುದು ನಡಿಬೇಕಲ್ಲ.
ಹ್ಮ್ ಹೌದು.
ನನಗೆ ಮದುವೆ ಮಾಡಿಸಿದ್ದಾರೆ.
ಯಾರು?
ಪ್ರಪಂಚದಲ್ಲಿ ಹೆಣ್ಣಿಗಾಗಲಿ ಗಂಡಿಗಾಗಲಿ ಪ್ರಾಯ ಬಂದಂತಹ ಹೊತ್ತಿನಲ್ಲಿ ಪ್ರಕೃತಿಯ ಪ್ರಚೋದನೆಗೆ ಒಳಗಾದಾಗ ಆ ಮಾರನೇ ಮುಂದೆ ನಿಂತು ಮದುವೆಯನ್ನು ಮಾಡಿಸ್ತಾನೆ.
ಹ್ಮ್ ಹ್ಮ್ ಹ್ಮ್
ಎಂತ ತಿಳುವಳಿಕೆ ಅಲ್ಲ. ನೀನು ವಿಚಾರಣೆ ಮುಗಿಸಿ ಬರ್ತೀಯಾ?
ತಡಿ ತಡಿ ತಡಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಅಕ್ಕ, ಏಕಸದಸ್ಯ ಪೀಠ ಸಾಕು,
ಬೇಡ ಬೇಡ ಬೇಡ, ನೀವು ಮುಖ್ಯ ನ್ಯಾಯಾಧೀಶರಂತ ನಿಮಗೆ ಗೊತ್ತಾಗಿದೆ ಅಲ್ಲ? ಹ್ಮ್ ಹೇಳು.
ಹಾ
ಹಾ, ಹಾಗಾದ್ರೆ ನಿನಗೆ ಮನ್ಮಥ ಮದುವೆ ಮಾಡಿಸಿದ, ಹೌದಾ?
ಹೌದು. ಹ್ಮ್
ಹಾಗಾದ್ರೆ ಈಗ ಮಕ್ಕಳಾದದ್ದು ಹೌದಂತ ಆಯ್ತಲ್ಲ.
ಹಾ ಹ್ಮ್
ಯಾರಿಂದ ಮಕ್ಕಳನ್ನು ಪಡೆದ? ಗಂಡಿನ ಸಂಪರ್ಕ ಇಲ್ಲದ್ರೆ ಮಕ್ಕಳಾಗುತ್ತದ?
ಹ್ಮ್ ಆಗೋದಿಲ್ಲ.
ಹಾ,
ಗಂಡಿನಿಂದಲೇ ಮಕ್ಕಳನ್ನು ಪಡೆದಿದ್ದು, ಒಬ್ಬರು ಋಷಿಗಳನ್ನ ಬೆರೆತು ಮಕ್ಕಳನ್ನ ಪಡೆದಿದ್ದು.
ಯಾರಿಂದ? ಯಾವ ಋಷಿ? ಅವನ ಕುಲ ಏನು? ಅವನ ಗೋತ್ರ ಏನು? ಅವನ ಪ್ರವರ ಏನು? ಅವರ ವಂಶ ಯಾವುದು ಹೇಳು.
ಕೇಳಬಾರ್ದು.
ಅರೆ ಹಾ ಹೌದು.
ಯಾಕೆ? ನೀನು ಶುಕ್ರಾಚಾರ್ಯರ ಮಗಳಲ್ವಾ? ಋಷಿ ಮೂಲ, ನದಿ ಮೂಲ, ಸ್ತ್ರೀ ಮೂಲ ಕೇಳಬಾರ್ದು ಅಂತುಂಟು.
ಹೌದಾ?
ಪ್ರಕರಣ ಇಲ್ಲಿಗೆ ಬಿಡೋಣ.
ತಡಿ, ಕೇಳಬಾರ್ದಲ್ಲ. ನಾನು ಋಷಿಯ ಮಗಳು, ನಾನು ಕೇಳಬಹುದು, ಹೇಳು.
ಯಾವ ಯಾವ ಋಷಿಗಳು ಅಂತ ಗೊತ್ತಿಲ್ಲ.
ಹೌದಾ?
ಹ್ಮ್ ಇಲ್ಲ.
ಯಾವ ನೀವು ಗೊತ್ತೇ ಇಲ್ಲ. ಮೂರು ಮಕ್ಕಳಾಗುವ ತನಕ ಆ ಗಂಡೇ.
ಹಾ, ಅದರಲ್ಲಿ ಮೂರು ಗಂಡೆ.
ಋಷಿಗಳ ಮುಖ ಪರಿಚಯ ನನಗೆ ಋಷಿಗಳ ಹೆಸರು ಗೊತ್ತಿಲ್ಲದೆ ಇದ್ರೆ ಅವರ ಆಕಾರ ನೋಡಿ ಗೊತ್ತುಂಟಲ್ಲ.
ಹ್ಮ್ ಓ ನೋಡಿದ್ದೇನೆ.
ನೀನು ಕಣ್ಣು ಮುಚ್ಚಿಕೊಂಡಿರ್ಲಿಲ್ಲ ಮೂರಾಗುವ ತನಕ.
ಇಲ್ಲ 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 ಇಲ್ಲ.
ಹೇಳು, ಹೇಗಿದ್ದಾರಂತ ಹೇಳು.
ಹ್ಮ್ ಅವರು ನೋಡುವುದಕ್ಕೆ
ಋಷಿಗಳು ನೋಡುವುದಕ್ಕೆ ಯಾರು ಹಾಗಿದ್ದಾರಂತ ಅದಾದ್ರೆ ಹೇಳು.
ಯಾರ ಹಾಗಿದ್ದಾರೆ?
ಹಾ, ಏ ನಿಮಗೆ ಮರ ಬಿತ್ತು ನಿಮಗೆ ತಲೆಯಲ್ಲಿ.
ಹಾ,
ಹಾ
ಮಹಾರಾಜರ ಹಾಗೆ ಇದ್ದಾರೆ ಅಂತ ಹೇಳ್ಬಹುದು.
ಹಾ ಹಾ ಯಾಕೆ?
ಹೌದು, ಮಹಾರಾಜರು ಈ ರಾಜ ಪೋಷಾಕುಗಳನ್ನೆಲ್ಲ ತೆಗೆದಿರಿಸಿ ಗಡ್ಡವನ್ನು ಬಿಟ್ಟು ಸಿಕೆಯನ್ನ ಕಟ್ಟಿದ್ರೆ ಆ ಮುನಿಗಳು ಹೇಗೆ ಕಾಣಿಸ್ತಾರೋ ಹಾಗೇ ಕಾಣಿಸಬಹುದು.
ಹ್ಮ್ ಹ್ಮ್
ನಮಗ್ ಮುಂದೊಂದು ದಿವಸ ಅದುವೇ ಗತಿ.
ಅಥವಾ ಇಲ್ಲಿ ಬರುವ ಗಡ್ಡ ಕಟ್ಕೊಂಡು ಬಂದಿದ್ರು.
ಅದಲ್ಲ, ಆ ಮುನಿಗಳು ಗಡ್ಡ ಮೀಸೆಗಳನ್ನೆಲ್ಲ ಬೋಳಿಸಿ ರಾಜ ಪೋಷಾಕುಗಳನ್ನು ಧರಿಸಿ ತಲೆಯ ಮೇಲೆ ಒಂದು ಮುತ್ತಿನ ಕಿರೀಟವನ್ನ ಇಟ್ಕೊಂಡ್ರೆ ಮಹಾರಾಜರೀಗ ಹೇಗೆ ಕಾಣಿಸ್ತಿದ್ದಾರೆ ಹಾಗೆ ಕಾಣಿಸಬಹುದು.
ಹಾ ಬೋಳಿಸಿ ಹಾ
ಸಾಧ್ಯ ಉಂಟು, ಸಾಧ್ಯ ಉಂಟು.
ನಿಮ್ಮ ಹಾಗೆ ಕಾಣ್ತಾರಂತೆ. ಹೇಗೆ ಹೇಗೆ?
ಶಾಸ್ತ್ರದ ಮಾತೊಂದಿದೆ, ಒಬ್ಬರಂತೆ ಪ್ರಪಂಚದಲ್ಲಿ ಏಳು ಜನ ಇರುತ್ತಾರೆ.
ಓ ಹಾಗೆ ನಿಮ್ಮಂತಿರುವಂತೆ ಇನ್ಯಾರೋ ಅಲ್ವಾ?
ಆದ್ರಿಂದ ಸಾಧ್ಯ ಉಂಟು. ಹಾ, ಹೌದು.
ಬರೀ ಮಹಾರಾಜರಂತ ಹೇಳಿದ್ರೆ ದೇವರಿಗೆ ಸಮಾನ. ಅವರ ಕಾಲು ಮುಟ್ಟಿ ಹೇಳಬೇಕು.
ಈಗ ಪಾಪ ಪಾಪಕ್ಕಿಲ್ಲ ಪುಣ್ಯಕ್ಕಿಲ್ಲ, ನನ್ನ ಕಾಲು ಮುಟ್ಟು.
ನೀವು ಸಂಸಾರದಲ್ಲಿ ಬದುಕಿದ್ದೀರಿ ಹೀಗೆ ಏನು ಗೊತ್ತಿಲ್ಲ, ಮಾಡಿಕೊಳ್ಬೇಡಿ. ನಯ ವಿನಯದಲ್ಲಿ ಮಾತಾಡಿಸಿ ನಾನೇನೂ ಅಲ್ಲ, ಎಲ್ಲ ನೀವೇ ಅಂತ ಎಲ್ಲ ಹೇಳಿ ಎಲ್ಲ ಮಾಡಿಕೊಂಡ ನನ್ಗೆ ಗೊತ್ತುಂಟು.
ನಿನ್ನನ್ನು ತೊಳ ಕಟ್ಕೊಂಡ ಮೇಲೆ ಹಾಗೆ ಬದುಕುದೇ ಮತ್ತೆಂತ. ಆಯ್ತು,
ಈಗ ಅವರ ಕಾಲು ಮುಟ್ಟಿ ಹೇಳು, ಯಾರಿಂದ ಮಕ್ಕಳನ್ನು ಮಾಡಿದೆ ಅಂತ ಸತ್ಯವನ್ನೇ ಹೇಳು.
ಏನು ಹೆದರಿಕೆ ಹೇಳ್ತೇನೆ ನಾನು.
ಹಾ,
ವನಜಮುಗಿ ಶರ್ಮಿಷ್ಠ ನುಡಿದಳು ಜನಪನೀತನ ವರಿಸಿ ಬಡದಿಯ ಸುಧರ ಮೂವರನ
ಎಲ್ಲಿಯ ತನಕ ಹೆದರುವುದು, ಎಲ್ಲಿಯ ತನಕ ಬದರುವುದು?
ಏನು
ಭೂಮಿಯ ತನಕ ಬಗ್ಗಿಯಾನು, ಆಮೇಲೆ ಬಗ್ಗುವುದಕ್ಕಾಗುವುದಿಲ್ಲ. ಸೆಟೆದು ಎದ್ದು ನಿಲ್ತಾನೆ ಮನುಷ್ಯ.
ನಿನಗೆ ಅದಕ್ಕೆ ಅವಕಾಶ ಇಲ್ಲ, ನನ್ನ ದಾಸಿ ನೀನು ಹೇಳಿದಷ್ಟು ಮಾಡು.
ಏನು ಹೆದರಿಕೆ ನನಗಿಲ್ಲ.
ಹಾ
ನಾನು ಈಗಾಗಲೇ ಮೂರು ಮಕ್ಕಳ ತಾಯಿ ಆದದ್ದು ಹೌದು.
ಹಾ ಹಾ
ಯಾರ್ಯಾರನ್ನು ಕೂಡಿ ಅಲ್ಲ, ಮಹಾರಾಜರನ್ನೇ ಬೆರೆತು ಮೂರು ಮಕ್ಕಳ ತಾಯಿಯಾಗಿದ್ದೇನೆ. ಇದು ಮಹಾರಾಜರ ಪಾದಧಾರಣೆಯಾಗಿ ಸತ್ಯ ಸತ್ಯ.
ಕಂದ ಬಾಪುರೇ ಬಾಪುರೇ ಕಂದ ಬಾಪುರೇ ಬಾಪುರೇ ಕಾಂತನಿ ಗೈದ ಕಾರ್ಯಗಳು ಈ ಬರಿ ವಂಜಿಸಿ ಹೇಳಿದ ವಾಕ್ಯಗಳು, ಈ ಬರಿ ವಂಜಿಸಿ ಹೇಳಿದ ವಾಕ್ಯಗಳು. ಬಾಪುರೇ ಬಾಪುರೇ ಕಂದ ಬಾಪುರೇ ಬಾಪುರೇ ಬಾಪುರೇ.
ಹೇಳುವಷ್ಟು ಹೇಳು, ಕೂಗ್ಬೇಡ.
ಹಾ ಯಾಕೆ?
ಮನೆ ಜಗಳ ಬೀದಿಗೆ ಹೋಗಬಾರದು ಅಂತ ಒಂದು ಮಾತು ಉಂಟು.
ಹೌದಾ?
ಹೌದು.
ಮನೆ ಯಜಮಾನ ಬೀದಿಯವಳ ಸಹವಾಸವನ್ನು ಮಾಡಬಹುದೇ? ನೀವು ಅಂತ ಕೆಲಸವನ್ನು ಮಾಡಿದ್ದೀರಿ. ಬಾಪುರೇ ಕಾಂತ ಬಾಪುರೇ, ಎಂತ ನೀಚ ಕೃತ್ಯವನ್ನು ಮಾಡಿಬಿಟ್ಟಿರಿ. ನಿಮಗೇನು ಹೆಣ್ಣು ಮಕ್ಕಳ ಚಪಲ ಹಿಡಿಯಿತಿ ಹೇಳಿ ಅಂತ ಕಾಮದಾಸೆ ನಿಮಗುಂಟು ಎನ್ನುವಂತ ವಿಚಾರ ನನ್ನಲ್ಲಿ ಹೇಳಿಕೊಳ್ಳುತ್ತಿದ್ದರೆ, ಹೆಣ್ಣಿನ ಸುಖ ಬೇಕು ಅಂತ ಅನ್ನಿಸುತ್ತಿದ್ದರೆ ಸ್ವರ್ಗಲೋಕದ ಅಪ್ಸರೆಯರನ್ನು ನಿಮ್ಮ ಮಂಚಕ್ಕೆ ನಾನು ಕಳಿಸಿಕೊಡ್ತಿದ್ದೆ.
ಹಾ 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 ಇನ್ನು ಮುಂದೆ ಹಾಗೆ ಮಾಡುವ.
ಹೌದಾ? ಹಾಗಾದ್ರೆ ಮತ್ತವರಿಗೆ ಅಂತ ಚಪಲತೆ ಉಂಟು ಸತ್ಯವಾಯಿತು. ಯಾರವಳು? ನನ್ನ ದಾಸಿಯವಳು, ನನ್ನ ತೊತ್ತು, ನನ್ನ ಕಾಲ ಕಸವಳು. ಮಹಾರಾಣಿ ಮಲಗಬೇಕಾದಂತಹ ಮಂಚದಲ್ಲಿ ಮಹಾರಾಜನ ಪಕ್ಕದಲ್ಲಿ ಅವಳನ್ನು ಮಲಗಿಸಿಕೊಂಡಿರಂತಾದ್ರೆ ಏನಾಯಿತು?
ಮಂಚ ಬೇರೆ.
ನನ್ನನ್ನು ದಾಸಿಗಿಂತಲೂ ಕನಿಷ್ಠ ಮಾಡಿದಿರಿ, ನನ್ನನ್ನು ಕಡೆಗಣಿಸಿದಿರಿ, ನನ್ನನ್ನು ಕಾಲ ಕಸವನ್ನಾಗಿಸಿದಿರಿ, ನನ್ನ ಅಭಿಮಾನಕ್ಕೆ ಧಕ್ಕೆ ತಂದಿರಿ, ನನ್ನ ಮಾನ ಕಳೆದಿರಿ. ಎಂತದ್ದು ಎಂತದ್ದು?
ಈಗ ಆಗ ಹೋಯ್ತು. ಗತಂ ನಾ ಚಿಂತೆಯೇತ್ ಪ್ರಾಜ್ಞ, ಗತಿಸಿ ಹೋಯ್ತು.
ಹೌದಾ? ಮರೆಯುವಂಥದ್ದಲ್ಲ. ಯಾಕೆ ಮರೆಯ ಕೂಡದು? ನನ್ನಪ್ಪ ಹೇಳಿದ ಮಾತನ್ನು ಮರಿತೀರಾ? ಮದುವೆಯಾಗಿ ಕಳಿಸಿಕೊಡುವಂತ ಕಾಲದಲ್ಲಿ ನನ್ನಪ್ಪ ಸ್ಪಷ್ಟವಾಗಿ ಹೇಳಿದಿಲ್ವೇ, ಕರೆದುಕೊಂಡೊಯ್ದಿವಳ ಎನ್ನಾತ್ಮ ಬಗೆಯ ನೀ ಪೊರೆಯುವಂತೆ ಪುಣ್ಯತೆ ಇಲ್ಲದ ತೆರದಿ ರತಿಗೇಳು.
ನೀ ಬೇಕಾ?
ಬಾಯ್.
ಉಸಿರು ಬಿಟ್ಕೊಳೆ, ಉಸಿರು ಬಿಟ್ಕೊಳೆ.
ಕರೆದುಕೊಂಡೊಯ್ದಿವಳ ಎನ್ನಾತ್ಮ ಭವೆಯ ನೀ ಪೊರೆವಂತೆ ಲೇಷಾಂಶ ನ್ಯೂನ್ಯತೆ ಇಲ್ಲದ ತೆರದಿ ರತಿ ಕೇಳಿ ಒಂದುಳಿದು ಸತಿಯಂತೆ ಭಾವಿಸು. ಅಪ್ಪ ಹೇಳಿದ್ದಾನೆ ಇಲ್ವಾ?
ಹೌದು.
ಆವಾಗ ಹೇ, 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 ತಲೆ ಅಲಗಿಸಿದ್ದಾರೆ.
ಅಲ್ಲ, ಈಗೂ ಅದು ಹೌದು ಅಂತ ಆಯ್ತು.
ಈಗ ಅಪರಾಧ ಮಾಡಿದ್ದೀರಿ, ಆಗ ಬಿಡುವುದಿಲ್ಲ. ಅಪ್ಪನ ಹತ್ರ ಹೇಳಿದಕ್ಕೆ ಶಾಸ್ತಿ ಮಾಡಿಸದೇ ಇದ್ರೆ ನಾನು ದೇವರೇ. ಅಪ್ಪ! ಅಪ್ಪ!